ಹಲೋ ಎವ್ರಿವನ್, ಇವತ್ತು ಸಮಯ ಮತ್ತು ಕೆಲಸ ಈ ಟಾಪಿಕ್ ಮೇಲೆ ನಾವೊಂದಿಷ್ಟು ಕ್ವೆಶನ್ ಸಾಲ್ವ್ ಮಾಡೋಣ್ರಿ. ಕ್ವೆಶನ್ ಇದನ್ನು ಸಾಲ್ವ್ ಮಾಡೋದಕ್ಕೆ ಎರಡು ಮೆಥಡ್ಸ್ ಇದೆ. ನಾನು ಎರಡು ಮೆಥಡ್ಸ್ ಹೇಳ್ತೀನಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ನೀವು ಅದ್ರ ಥ್ರೂ ಕಂಟಿನ್ಯೂ ಮಾಡಿರಿ. ಸೊ ಕ್ವೆಶನ್ ಹಿಂಗಿದೆ: ಒಂದು ಕೆಲಸವನ್ನು ಎ ಮತ್ತು ಬಿ ಒಟ್ಟಿಗೆ ನಾಲ್ಕು ದಿನಗಳಲ್ಲಿ ಮುಗಿಸ್ತಾರೆ. ಅದೇ ಕೆಲಸವನ್ನು ಎ ಏಕಾಂಗಿಯಾಗಿ ಮಾಡಲು ಹನ್ನೆರಡು ದಿನಗಳನ್ನು ತೆಗೆದುಕೊಂಡರೆ ಬಿ ಏಕಾಂಗಿಯಾಗಿ ಮಾಡಲು ಎಷ್ಟು ದಿನ ತೆಗೆದುಕೊಳ್ಳುವನು? ಸೊ ನಿಮಗೆ ಆಪ್ಷನ್ಸ್ ಕೊಟ್ಟಿದ್ದಾರೆ, ಎ ನಾಲ್ಕು, ಬಿ ಐದು, ಸಿ ಆರು ಮತ್ತು ಡಿ ಏಳು ಅಂತ. ಸೊ ನೋಡೋಣ್ರಿ ಏನು ಬರುತ್ತಂತೆ ಈಗ. ಸೊ ಇದು ಫಸ್ಟ್ ಮೆಥಡ್, ನಾ ಇಲ್ಲಿ ಒನ್ ಅಂತ ಬರೆದಿರ್ತೇನೆ. ಎ ಮತ್ತು ಬಿ ಒಟ್ಟಾಗಿ ಮಾಡಿದರೆ ಎಷ್ಟು ತೊಗೊಂತಂತ ಹಾಕಿದ್ರೆ ನಾಲ್ಕು ದಿನ ಬೇಕು ಅಂತ ಹಾಕಿದ್ರು. ಸೊ ದಿನಗಳು ಎಷ್ಟು ಬೇಕು? ನಾಲ್ಕು. ಸೊ ಹೀಗೆ ನಾಲ್ಕು ದಿನ ಅವರು ಕೆಲಸ ಮಾಡಿದ್ರೆ ಒಂದು ದಿನದ ಕೆಲಸ ಒಂದು ದಿನದ ಕೆಲಸ ಎಷ್ಟಾಗುತ್ತೆ ರೀ? One by four. So four ಅಂತಂದರೆ ಇದನ್ನು ಎನ್ ಅಂತ ತೊಗೊಂಡ್ರೆ ನಾವಿಲ್ಲಿ ಒಂದು ದಿನದ ಕೆಲಸನ ಒನ್ ಬೈ ಎನ್ ಅಂತ ತೊಗೋತೀವಿ. ಓಕೆ, ಈಗ ಎ ಏಕಾಂಗಿಯಾಗಿ ಮಾಡಲು ಹನ್ನೆರಡು ದಿನಗಳನ್ನು ತೆಗೆದುಕೊಳ್ತಾನೆ ಅಂತಿದೆ. ಸೊ ಎ ಒಬ್ಬನೇ ಮಾಡಿದರೆ ಎಷ್ಟು ದಿನ ಬೇಕು? ಹನ್ನೆರಡು ದಿನ ಬೇಕು. ಹಾಗಂದರೆ ಒಂದು ದಿನದ ಕೆಲಸ ಎಷ್ಟಾಗುತ್ತೆ? One by twelve. ಆದರೆ ಅವ್ರು ಕೇಳಿದ ಕ್ವೆಶನ್ ಏನು? ಬಿಗೆ ಎಷ್ಟು ದಿನ ಬೇಕಾಗುತ್ತೆ ಅಂತ ಕೇಳೋದು. ಸೊ ಬಿ ಈಕ್ವಲ್ಸ್ ಟು ನಮಗೆ ಗೊತ್ತಿಲ್ಲ, ಅದನ್ನು ನಾವು ಕ್ವೆಶನ್ ಮಾರ್ಕ್ ಇಟ್ಕೊಳ್ಳೋಣ. ಈಗ ಹೆಂಗೆ ಸಾಲ್ವ್ ಮಾಡೋದಂದ್ರೆ ಇದನ್ನು ಈಗ ನೋಡ್ರಿ, ಎ ಆ್ಯಂಡ್ ಬಿ ಒಟ್ಟಾಗಿ ಮಾಡ್ಬೇಕಂದ್ರೆ, ಒಟ್ಟಾಗಿ ಮಾಡತ್ತಾರಂದ್ರೆ ಒಂದು ದಿನದ ಕೆಲಸದ ಎಷ್ಟಿದೆ ರೀ? ಒನ್ ಬೈ ಫೋರ್ ಇದೆ. So one by four equals to ಇದನ್ನು ನಾನು ಎ ಆ್ಯಂಡ್ ಬಿ ಅಂತಂದು ತೊಗೋತೇನೆ, ಹೌದು ರೀ? ಸೊ ಎ ಮತ್ತು ಬಿ ಒಟ್ಟಿಗೆ ಮಾಡತ್ತದಂದ್ರೆ ಇಲ್ಲಿ ಏನು ಕೆಲಸ ಇರ್ತೈತಿ ಪ್ಲಸ್ ಬಿದು ಕೆಲಸ ಇರ್ತೈತಿ. ಸೊ ಎಗ್ದು ಒಂದು ದಿನದ ಕೆಲಸ ಎಷ್ಟೈತಿ ರೀ? ಒನ್ ಬೈ ಟ್ವೆಲ್ ಐತಿ. ಸೊ ಒನ್ ಬೈ ಟ್ವೆಲ್. ಬಿದು ಎಷ್ಟೈತಿ ನಮಗೆ ಗೊತ್ತಿಲ್ಲ, ಇದನ್ನೇನಂತ ತೊಗೊಳ್ಳೋಣ, ಎಕ್ಸ್ ಅಂತ ತೊಗೊಳ್ಳೋಣ. ಸೊ ಬಿಗ ಎಕ್ಸ್ ದಿನಗಳು ಬೇಕು ಅಂತ ಇಟ್ಕೊಳ್ರಿ. ಹಾಗಂದ್ರೆ ಒಂದು ದಿನದ ಕೆಲಸ ಎಷ್ಟಾಗುತ್ತೆ ಬಿದು? ಒನ್ ಬೈ ಎಕ್ಸ್ ಆಗುತ್ತೆ, ಹೌದು ರೀ? ಈಗ ನಾವು ಬಿದು ಏನಂತ ಬರ್ಕೊಳ್ಳೋಣ? ಒನ್ ಬೈ ಎಕ್ಸ್ ಅಂತ ಬರ್ಕೊಳ್ಳೋಣ. ಈಗ simple mathematics, one by four, ಈ ಒನ್ ಬೈ ಟ್ವೆಲ್ ಈ ಕಡೆ ಬಂದರೆ ಏನಾಗುತ್ತೆ ರೀ? Minus one by twelve equals to one by x. So ಇದನ್ನ ಸಾಲ್ವ್ ಮಾಡಿದರೆ ಇಲ್ಲಿ ಲಸ ತೆಗಿಬೇಕು ನಾವು. ಓಕೆ, ಇಲ್ಲಿ ಲಸ ತೆಗೆದು ಏನಾಗುತ್ತೆ ರೀ? ಟ್ವೆಲ್ ಬರ್ತೈತಿ. So four into three, twelve into one. So ಇದು ಒನ್ ಇಂಟು ತ್ರೀ ಏನಾಗುತ್ತೆ ರೀ ಇಲ್ಲಿ? Three minus one equals to one by x. So three minus one ಅಂದರೆ two by twelve equal to one by x. ಅಂದರೆ ಏನಾಗುತ್ತೆ ಇದು? One by so two by twelve equal to one by x ಅಂದರೆ one by six equals to one by x. So ಇದೇನಾಗುತ್ತೆ ರೀ? X equal to six.
ಅಂದರೆ ನಮ್ಮ ಎಕ್ಸ್ ಏನಿದೆ ರೀ, ಎಷ್ಟು ದಿನ ಬೇಕು ಬಿಗೆ ಕೆಲಸ ಒಂದು ಆ ಕೆಲಸನ ಮಾಡಲಿಕ್ಕೆ ಅಂತಿದೆ. ಸೊ ಎಕ್ಸ್ ಏನಾಯ್ತು? ಸಿಕ್ಸ್ ಅಂತ ಆಯ್ತು. ಸೊ ಬಿಗೆ ಎಷ್ಟು ದಿನ ಬೇಕು? ಸಿಕ್ಸ್ ಡೇಸ್ ಬೇಕು ಆ ಕೆಲಸನ ಮುಗಿಸ್ಲಿಕ್ಕೆ. ಸೊ ನಾವು ಇಲ್ಲಿ ಏನು ಲಿಟ್ರಲಿ ಟ್ರೈ ಮಾಡತ್ತೀವಿ ಅಂದರೆ ನಾವು ಇಬ್ಬರದು ಕೆಪಾಸಿಟಿ ಎಳೆಯತ್ತೀವಿ ರೀ ಇಲ್ಲಿ ಒನ್ ಬೈ ಟ್ವೆಲ್, ಇಲ್ಲಿ ಒನ್ ಬೈ ಎಕ್ಸ್ ಅಂಥೇಳಿ. ಒಂದು ದಿನಕ್ಕೆ ಅವ್ರು ಅಷ್ಟು ಕೆಲಸ ಮಾಡ್ತಾರ ಅಂದರೆ ಅವ್ರಿಗೆ ಎಷ್ಟು ದಿನ ಬೇಕಾಗುತ್ತಾ ಆ ಕೆಲಸ ಪೂರ್ಣಗೊಳ್ಸೋಕ್ಕೆ ಅಂತ. ಸೊ ಅದ್ರ ಸಂಬಂಧ ನಾವು ಈ ಮೆಥಡ್ ಯೂಸ್ ಮಾಡತ್ತೀವಿ. ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ಮೆಥಡ್ ಯಾವುದಪ್ಪ ಅಂದರೆ ನಾ ಇಲ್ಲಿ ಬರುತ್ತೆ ನೋಡಿರಿ, ಸೆಕೆಂಡ್ ಮೆಥಡ್. ಇಲ್ಲಿ ಎ ಆ್ಯಂಡ್ ಬಿಗೆ ಎಷ್ಟು ದಿನ ಬೇಕಿತ್ತಪ್ಪ? ಫೋರ್ ಡೇಸ್, ಹೌದು ರೀ. ಎಗೆ ಎಷ್ಟು ದಿನ ಬೇಕಿತ್ತು? ಟ್ವೆಲ್ ಡೇಸ್ ಬೇಕಿತ್ತು. ಇದನ್ನು ನಾವು ಇಲ್ಲೇ ಏನು ಮಾಡ್ತೀವಿ, ಎಲ್ ಸಿ ಎಮ್ ತೊಗೋತೀವಿ. ಸೊ ಫೋರ್ ಒನ್ಲೆ, ಇದು ನಾಲ್ಕು ಮೂರಲೆ, ಸೊ ತ್ರೀ ಒನ್. ಸೊ ನಾಲ್ಕು ಇಂಟು ಮೂರು ಏನಾಗುತ್ತೆ? ಟ್ವೆಲ್ ಆಗುತ್ತೆ, ಹೌದು ರೀ. ಜ ಇದು ಎಲ್ ಸಿ ಎಮ್ ತಗೊಳ್ಳೋ ಮೆಥಡ್. ಈಗ ಇಲ್ಲಿ ಟ್ವೆಲ್ ಬರ್ಕೋತೀನಿ ನಮ್ಮದು ಎಲ್ ಸಿ ಎಮ್ನ. ಸೊ ಫೋರ್ ಇಂಟು ತ್ರೀ ಏನಾಗುತ್ತೆ ರೀ? ಟ್ವೆಲ್. ಟ್ವೆಲ್ ಇಂಟು ಒನ್ ಏನಾಗುತ್ತೆ? ಟ್ವೆಲ್. ಈ ತ್ರೀ ಈ ಒನ್ ಇಂಡಿಕೇಟ್ ಏನು ಮಾಡುತ್ತಂದ್ರೆ ಅವ್ರದ್ದು ಇದು ಟೋಟಲ್ ವರ್ಕ್ ಡನ್ ಆದರೆ ಯೂನಿಟ್ಸ್ ಆಫ್ ವರ್ಕ್ ಅಂತ ಕರೀತಾರೆ ಇವು ತ್ರೀ ಮತ್ತು ಒನ್. ನೀವು ಅರ್ಥ ಆಗಿಲ್ಲ ಅಂದ್ರೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ, ಇಷ್ಟಂತೂ ತಗೋರಿ. ಈಗ ಬಿಗೆ ಎಷ್ಟು ಬೇಕು ದಿನ ಅಂತ ನಮಗೆ ಗೊತ್ತಿಲ್ಲ. ಸೊ ಬಿ ಹೆಂಗೆ ಕಂಡುಹಿಡಿತದಂದ್ರೆ first three minus one. So three minus one equals to two. So total work ಎಷ್ಟು ಐತಿ ನಮ್ಮದು? ಟ್ವೆಲ್ ಐತಿ. So twelve by two, two ones two six. So ಬಿಗೆ ಎಷ್ಟು ದಿನ ಬೇಕು? ಸಿಕ್ಸ್ ಡೇಸ್ ಬೇಕು ಕಂಪ್ಲೀಟ್ ಮಾಡೋಕ್ಕೆ. ನಿಮ್ಗೆ ಈ ಮೆಥಡ್ ಅರ್ಥ ಆಗಿಲ್ಲ ಅಂದ್ರೆ ದಯವಿಟ್ಟು ನಂಗೆ ಕಾಮೆಂಟಾಗಿ ಹೇಳ್ರಿ, ನಾ ಇದನ್ನು ಇನ್ನೊಂದು ಸತಿ ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇದು ತ್ರೀ ಮತ್ತು ಒನ್ ಏನು ಇಂಡಿಕೇಟ್ ಮಾಡುತ್ತಂದ್ರೆ ಯೂನಿಟ್ಸ್ ಆಫ್ ವರ್ಕ್ ಅಂತ ಕರೀತಾರೆ. ಸೊ ಅದು ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಹೇಳ್ರಿ, ನಾನು ಅದನ್ನು ಇನ್ನೂ ಕ್ಲಿಯರಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಕ್ಕೆ. ಸೊ ಈ ಕ್ವೆಶನ್ ಆಯಿತು. ನೆಕ್ಸ್ಟ್ ಇನ್ನೊಂದು ಕ್ವೆಶನ್. ಎ ಒಬ್ಬನೇ ಒಂದು ಕೆಲಸವನ್ನು ಅರವತ್ತು ದಿನದಲ್ಲಿ ಮುಗಿಸ್ತಾನೆ. ಅದೇ ಕೆಲಸವನ್ನು ಮಾಡಿ ಮುಗಿಸಲು ಬಿಗೆ ಹದಿನೈದು ದಿನಗಳು ಸಾಕು. ಎ ಮತ್ತು ಬಿ ಒಟ್ಟಾಗಿ ಕೆಲಸ ಮಾಡಿದರೆ ಎಷ್ಟು ದಿನಗಳಲ್ಲಿ ಮುಗಿಸ್ತಾರೆ ಅಂತ ಕೇಳಿದ್ದಾರೆ. ಸೊ ನಾನು ಎರಡು ಮೆಥಡ್ಸಲ್ಲಿ ಮತ್ತೆ ಮಾಡ್ತೀನಿ, ನೀವು ನೋಡ್ರಿ. ಸೊ ಎಗೆ ಎಷ್ಟು ದಿನ ಬೇಕ್ರಿ? ಅರವತ್ತು ದಿನ ಬೇಕಂತಿದೆ. ಸೊ ಹಂಗಂದರೆ ಒಂದು ದಿನದ ಕೆಲಸ ಎಷ್ಟಾಗುತ್ತೆ? One by sixty. Okay, ಬಿದು ಕೆಲಸ ಎಷ್ಟಿದೆ ರೀ? ಹದಿನೈದು ದಿನಗಳು ಸಾಕು ಅಂತಿದೆ. ಸೊ ಬಿಗೆ ಹದಿನೈದು ದಿನ ಬೇಕಾದರೆ ಒಂದು ದಿನದ ಕೆಲಸ ಎಷ್ಟು ರೀ? One by fifteen. ಹಾಗಾದರೆ ಎ ಮತ್ತು ಬಿ ಒಟ್ಟಾಗಿ ಮಾಡಿದರೆ ಎಷ್ಟು ದಿನದಾಗ ಮಾಡ್ತಾರ ಅಂತ ಕೇಳೋದು. ಸೊ ನಾವೀಗ ಏನು ಮಾಡೋಣ್ರಿ? ಇಬ್ಬರದು ವರ್ಕ್ನ ಆ್ಯಡ್ ಮಾಡೋಣ್ರಿ. ಸೊ ಫಸ್ಟ್ ಎದ್ ವರ್ಕ್ ಎಷ್ಟೈತ್ರಿ ಒಂದು ದಿನಕ್ಕೆ? ಒನ್ ಬೈ ಸಿಕ್ಸ್ಟಿ ಪ್ಲಸ್ ಬಿದ್ ವರ್ಕ್ ಏನು ಕೆಪಾಸಿಟಿ ಏನಿದೆ ರೀ? One by fifteen. So equals to, ನಾವು ಈಗ ಇದಕ್ಕೆ ಲಸ ತೆಗಿಬೇಕು ರೀ, ಸಿಕ್ಸ್ಟಿ ಮತ್ತು ಫಿಫ್ಟೀನ್. ನಾವು ಇವಿಬ್ಬರದು ಎದಕ್ಕೆ ಆ್ಯಡ್ ಮಾಡತ್ತೀವಂದ್ರೆ, ಇವ್ರಿಬ್ಬರದು ಒಂದು ದಿನದ ಕೆಪಾಸಿಟಿ ನಾವು ಆ್ಯಡ್ ಮಾಡಿದ್ರೆ ಒಂದು ದಿನಕ್ಕೆ ಇವ್ರು ಇಬ್ಬರು ಸೇರಿ ವರ್ಕ್ ಮಾಡಿದ್ರೆ ಎಷ್ಟು ಕೆಪಾಸಿಟಿ ಒಳಗೆ ವರ್ಕ್ ಮಾಡ್ತಾರ ಅನ್ನೋದು ಸಿಗುತ್ತೆ ರೀ. ಆಗ ನಾವು ಎ ಮತ್ತು ಬಿದ್ದು ಒಂದು ದಿನದ ಕೆಲಸ ಎಷ್ಟು ಅಂತ ಕಂಡುಹಿಡಿತೀವಿ. ಅದನ್ನು ನಾವು ರಿವರ್ಸ್ ಮಾಡೋದ್ರಿಂದ ನಮಗೆ ಅವ್ರಿಗೆ ಎಷ್ಟು ದಿನ ಬೇಕು ಅನ್ನೋದು ಗೊತ್ತಾಗುತ್ತೆ. ನಾ ಮಾಡ್ತೀನಿ, ನಿಮಗೆ ಕ್ಲಿಯರ್ ಆಗುತ್ತೆ ನೋಡಿರಿ. ಸೊ ಫಿಫ್ಟೀನ್ ಮತ್ತು ಸಿಕ್ಸ್ಟಿ ಇವೆರಡರದ್ದು ಎಲ್ ಸಿ ಎಮ್ ತೆಗೆದ್ರೆ ಏನಾಗುತ್ತೆ ರೀ? ಫಿಫ್ಟೀನ್ ಸಿಕ್ಸ್ಟಿ, ಫಿಫ್ಟೀನ್ ಒಂದಲೇ ಇದು ನಾಲ್ಕಲೆ four and one. So fifteen into four equals to sixty. So ಲಸ ಎಷ್ಟು ಬಂತು? ಸಿಕ್ಸ್ಟಿ. ಸೊ ಇದು one, this is four into, so one into one plus four, so five by sixty. ಇದನ್ನು ಡಿವೈಡ್ ಮಾಡಿದ್ರೆ ಏನು ಬರುತ್ತೆ ರೀ? Five one ಸ ಫೈವ್ ಒನ್ ಆ್ಯಂಡ್ ಒನ್ ಉಳಿತು twelve. So one by twelve. See one by twelve ಏನ್ರಿ ಇದು? ಎ ಮತ್ತು ಬಿ ಇಬ್ಬರು ಸೇರಿ ವರ್ಕ್ ಮಾಡಿದ್ರೆ ಒಂದು ದಿನಕ್ಕೆ ಇಷ್ಟು ಕೆಲಸ ಮಾಡ್ತಾರೆ. ಎ ಇಲ್ಲಿ ಎದ್ ವರ್ಕ್ ಪ್ಲಸ್ ಬಿದ್ ಒಂದು ದಿನದ ವರ್ಕ್ ನೀವು ಆ್ಯಡ್ ಮಾಡತ್ತೀರಿ. ಹಂಗಂದ್ರೆ ಎ ಮತ್ತು ಬಿ ಇಬ್ಬರದು ಒಂದು ದಿನದ ವರ್ಕ್ ಎಷ್ಟೈತಿ ರೀ? ಒನ್ ಬೈ ಟ್ವೆಲ್ ಐತಿ. ಸೊ ಒಂದು ದಿನದ ಕೆಲಸ ಒನ್ ಬೈ ಟ್ವೆಲ್ ಅಂದ್ರೆ ಅವ್ರಿಗೆ ಎಷ್ಟು ದಿನ ಬೇಕು ರೀ? ಟ್ವೆಲ್ ಡೇಸ್ ಬೇಕು ಅವರಿಗೆ, ಎ ಮತ್ತು ಬಿಗೆ ಒಂದು ವರ್ಕ್ನ ಕಂಪ್ಲೀಟ್ ಮಾಡೋಕ್ಕೆ. ಅರ್ಥ ಆಯ್ತು ರೀ? ನಾವು ಎನ್ನನ್ನು ನಂಬರ್ ಆಫ್ ಡೇಸ್ ಅಂದರೆ ದಿನಗಳು ಅಂತ ತೊಗೊಂಡ್ರೆ ಒಂದು ದಿನದ ಕೆಲಸ ಒನ್ ಬೈ ಎನ್ ಆಗುತ್ತೆ ರೀ, ಒಂದು ದಿನದ ಕೆಲಸ. ಓಕೆ, ಸೊ ಒಂದು ದಿನದ ಕೆಲಸ ಒನ್ ಬೈ ಎನ್ ಅಂದ್ರೆ ಎನ್ ಬಂದುಬಿಟ್ಟು ನಂಬರ್ ಆಫ್ ಡೇಸ್, ಎಷ್ಟು ದಿನ ಬೇಕು ಅವರಿಗೆ ಆ ಕೆಲಸನ ಕಂಪ್ಲೀಟ್ ಮಾಡೋಕ್ಕೆ ಅಂತ. ಸೊ ಟ್ವೆಲ್, ಸೊ ನಿಮ್ಮ ಆನ್ಸರ್ ಬಂದುಬಿಟ್ಟು ಎ.